ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಆರರಿಂದ ಹತ್ತು ಗ್ರಾಮ್ ಒಳಗಡೆ ನಾವು ಬ್ಯೂಟಿಫುಲ್ ಆಗಿರುವಂಥ short necklace ನೋಡೋಣ. ಇದರ ವೇಟ್ ಬಂದುಬಿಟ್ಟು ಆರು ಗ್ರಾಮಲ್ಲಿ ನಾನ್ನೂರ ತೊಂಬತ್ತು ಮಿಲಿ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದರ ತೂಕ ಎಂಟು ಗ್ರಾಮ್ ಮೇಲೆ ಎಪ್ಪತ್ತೆಂಟು ಮಿಲಿ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದು ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ, ಅದರ ಕೆಳಗಡೆ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ನು ಇದರ ತೂಕ ಬಂದುಬಿಟ್ಟು ಎಂಟು ಗ್ರಾಮ್ ಮೇಲೆ ಐವತ್ತೆಂಟು ಮಿಲಿ ಇದೆ ನೋಡಿ. ಈ short necklace special ಏನಂತಂದರೆ ಮಧ್ಯದಲ್ಲಿ ರಾಮ, ಸೀತೆ, ಲಕ್ಷ್ಮಣನ ಡಿಸೈನ್ ಮಾಡಿದ್ದಾರೆ ನೋಡ್ಬೋದು. ನೆಕ್ಸ್ಟ್ ಒನ್ ಇದ್ರ ತೂಕ ಹತ್ತು ಗ್ರಾಮ್ ಮೇಲೆ ಮೂವತ್ತೆರಡು ಮಿಲಿ ಇದೆ. ಇದು ಕೂಡ ತುಂಬ ಸಿಂಪಲ್ ಆಗಿದ್ರು ನೋಡೋಕ್ಕೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ತೂಕ ಬಂದುಬಿಟ್ಟು ಹತ್ತು ಗ್ರಾಮ್ ಮೇಲೆ ಮೂವತ್ತೆರಡು ಮಿಲಿ ಇದೆ. ಇದು ಕೂಡ ಲಕ್ಷ್ಮಿ ಡಾಲರಿಂದ ಮಾಡಿದ್ದಾರೆ. ನೆಕ್ಸ್ಟ್ ಒನ್ನು ಇದರ ವೇಟ್ ಬಂದುಬಿಟ್ಟು ಹತ್ತು ಗ್ರಾಮ್ ಮೇಲೆ ಒಂದು ಮಿಲಿ ಇದೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟ್ ಬಂದುಬಿಟ್ಟು ಒಂಬತ್ತು ಗ್ರಾಮ್ ಮೇಲೆ ಎಂಟೂವರೆ ಮಿಲಿ ಇದೆ. ಹತ್ತತ್ರ ಒಂಬತ್ತುವರೆ ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. ಈ ಶಾಪ್ ಇರೋದು ಮೈಸೂರಲ್ಲಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಎಂಟು ಗ್ರಾಮ್ ಮೇಲೆ ಐದುನೂರು ಮಿಲಿ ಇದೆ ನೋಡಿ. ಈ ಶಾಪ್ ಬಂದುಬಿಟ್ಟು ಮೈಸೂರಲ್ಲಿರೋದು. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದ್ರ ಕರೆ ಮಾಡಿದರೆ ಡೀಟೇಲ್ಸ್ ಹೇಳ್ತಾರೆ. ನೆಕ್ಸ್ಟ್ ಒನ್ ನೋಡ್ಬೋದು, ಇದ್ರ ವೇಟ್ ಬಂದುಬಿಟ್ಟು ಒಂಬತ್ತುವರೆ ಗ್ರಾಮು, ಅಂದರೆ ಒಂಬತ್ತು ಗ್ರಾಮ್ ಮೇಲೆ ಐನೂರು ಮಿಲಿ ಇದೆ. ಇದು ಮೇಘಾ ಜ್ಯುವೆಲ್ಲರ್ಸ್ ಮೈಸೂರಲ್ಲೇ ಇರೋದು. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಅದಕ್ಕೆ ಕರೆ ಮಾಡಿ ಪ್ರೈಸನ್ನು ಕೂಡ ನೀವು ತಿಳ್ಕೊಬೋದು. ನೆಕ್ಸ್ಟ್ ಒನ್ನು ಇದ್ರ ವೇಟು ಹತ್ತು ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಇದು ಮೇಘಾ ಜ್ಯುವೆಲ್ಲರ್ಸ್ ಮೈಸೂರಲ್ಲೇ ಇರೋದು. ಇದು short necklace ನೋಡ್ಬೋದು, ಮ್ಯಾಂಗೋ ಲೀಫ್ short necklace ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ನು ಇದರ ತೂಕ ಬಂದುಬಿಟ್ಟು ಹತ್ತು ಗ್ರಾಮ್ ಮೇಲೆ ನಾನ್ನೂರು ಮಿಲಿ ಇದೆ. ಇದು ಕೂಡ ಮೇಘಾ ಜ್ಯುವೆಲ್ಲರ್ಸ್ ಮೈಸೂರಲ್ಲೇ ಇರೋದು. ಕೆಳಗಡೆ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿದರೆ ಇದರ ಡೀಟೇಲ್ಸ್ ಹೇಳ್ತಾರೆ ನೀಟಾಗಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದರ ವೇಟ್ ಬಂದುಬಿಟ್ಟು ಹತ್ತು ಗ್ರಾಮ್ ಮೇಲೆ ಆರುನೂರು ಮಿಲಿ ಇದೆ. ಹತ್ತತ್ರ ಅಂದರೆ ಹತ್ತುವರೆ ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. ಇದು ಕೂಡ ಮೇಘಾ ಜ್ಯುವೆಲ್ಲರ್ಸ್ ಮೈಸೂರಲ್ಲೇ ಇರೋದು. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿದರೆ ಇದ್ರ ಪ್ರೈಸ್ ಕೂಡ ಹೇಳ್ತಾರೆ. ಇವಾಗ ಮತ್ತೆ ನೆಕ್ಸ್ಟ್ ಒನ್ ನೋಡೋದಾದರೆ ಇದರ ವೇಟ್ ಬಂದುಬಿಟ್ಟು ಒಂಬತ್ತು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ಕೂಡ ಮೇಘಾ ಜ್ಯುವೆಲ್ಲರ್ಸ್ ಮೈಸೂರಲ್ಲೇ ಇರೋದು. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿದರೆ ಇದರ ಪ್ರೈಸ್ ಎಷ್ಟಂತ ಈಗಿನ ರೇಟು ಕೂಡ ಹೇಳ್ತಾರೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದರ ವೇಟ್ ಬಂದುಬಿಟ್ಟು ಎಂಟು ಗ್ರಾಮ್ ಮೇಲೆ ಮುನ್ನೂರು ಮಿಲಿ ಇದೆ ನೋಡಿ. ಇದು ರತನ್ ಜ್ಯುವೆಲ್ಲರ್ಸು, ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ. ನೆಕ್ಸ್ಟ್ ಒನ್ನು ಇದು ಕೂಡ ರತನ್ ಜ್ಯುವೆಲ್ಲರ್ಸ್ ಇದೆ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿದರೆ ಇದರ ಪ್ರೈಸ್ ಹೇಳ್ತಾರೆ. ಇದು ವೇಟ್ ಬಂದುಬಿಟ್ಟು ಏಳು ಗ್ರಾಮು. ನೆಕ್ಸ್ಟ್ ಒನ್ನು ಇದು ಕೂಡ ರತನ್ ಜ್ಯುವೆಲ್ಲರ್ಸು, ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕರೆ ಮಾಡಿ. ಇದರ ವೇಟ್ ಬಂದುಬಿಟ್ಟು ಹತ್ತು ಗ್ರಾಮಲ್ಲಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಒನ್ನು ಇದರ ತೂಕ ಹತ್ತು ಗ್ರಾಮ್ ಮೇಲೆ ಎಂಟುನೂರ ಮಿಲಿ ಇದೆ. ಇದು ರತನ್ ಜ್ಯುವೆಲ್ಲರ್ಸ್ ನೋಡಿ, ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕರೆ ಮಾಡಿ.
ಇದು ಕೂಡ ರತನ್ ಜ್ಯುವೆಲರ್ಸ್. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಕಲೆಕ್ಷನ್ ತುಂಬ ಚೆನ್ನಾಗಿದ್ದಾವೆ ಈ ಶಾರ್ಟ್ ನೆಕ್ಲೆಸ್ದು. ಇದರ ವೇಟು ಒಂಬತ್ತು ಗ್ರಾಮ್ ಮೇಲೆ ಮುನ್ನೂರ ಅರವತ್ತು ಮಿಲಿ. ಇದನ್ನು ನೋಡ್ಬೋದು, ತುಂಬ ಸಿಂಪಲ್ ಆಗಿದೆ. ಇದು ಕೂಡ ರತನ್ ಜ್ಯುವೆಲರ್ಸು. ಇದರ ವೇಟು ಎಂಟು ಗ್ರಾಮಲ್ಲಿ ನಮಗೆ ಈ ಥರ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಮಾಡಿಕೊಡ್ತಾರೆ. ನೆಕ್ಸ್ಟ್ ಒನ್ನು, ಇದು ವೇಟ್ ಬಂದುಬಿಟ್ಟು ಹತ್ತು ಗ್ರಾಮಲ್ಲಿ ನಮಗೆ ಮಾಡಿಕೊಡ್ತಾರೆ. ಇದು ಕೂಡ ರತನ್ ಜ್ಯುವೆಲರ್ಸು. ಇದರ ವೇಟ್ ಬಂದುಬಿಟ್ಟು ಏಳು ಗ್ರಾಮ್ ಮೇಲೆ ಐದುನೂರು ಮಿಲಿ ಇದೆ ನೋಡಿ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕರೆ ಮಾಡಿ. ಇದರ ವೇಟು ಎಂಟು ಗ್ರಾಮ್ ಮೇಲೆ ಇಪ್ಪತ್ತು ಮಿಲಿ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದರ ವೇಟು ಎಂಟು ಗ್ರಾಮ್ ಮೇಲೆ ಏಳ್ನೂರ ಹತ್ತು ಮಿಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟು ಎಂಟು ಗ್ರಾಮಲ್ಲಿ ನಮಗೆ ಬ್ಯೂಟಿಫುಲ್ ಆಗಿರುವಂಥ ಈ ಥರ ಶಾರ್ಟ್ ನೆಕ್ಲೆಸನ್ನು ಮಾಡಿ ಕೊಡ್ ಒಮ್ಮೆ ಈ ಶಾಪ್ಗೆ ವಿಸಿಟ್ ಕೊಡಿ. ನೋಡಿದ್ರಲ್ಲ ಎಷ್ಟೊಂದು ವೆರೈಟಿ ಆಗಿರುವಂಥ ನೆಕ್ಲೆಸ್ ಡಿಸೈನ್ಸ್ ಇದ್ದಾವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thank you for watching.